ಅಲ್ಲಿ ಸರ್ಕಾರ ಒಂದು ಕಾಯ್ದೆ ಮಾಡ್ತು, ಈ ಮೈಕ್ರೋ ಫೈನಾನ್ಸ್ ಯೋಜನೆಯಲ್ಲಿ ಸಾಲ ತಗೊಂಡಿರೋರು ಯಾರಿದ್ದೀರಾ, ಯಾರು ಜೋರುಗಳು ವಸೂಲಿ ಮಾಡ್ತಾರಲ್ಲ ಒದ್ದು ಒಳಗೆ ಹಾಕ್ರಿ ಅಂತ. ಯಾಕೆ? ಮಹಿಳೆಯರ ಮಾನ ಮರ್ಯಾದೆ ಕಾಪಾಡೋಕ್ಕೆ. ಅರ್ಥ ಆಯ್ತಾ? ಮಹಿಳೆಯರ ಮರ್ಯಾದೆ ಕಾಪಾಡೋಕ್ಕೋಸ್ಕರ ಸರ್ಕಾರ ಈ ಒಂದು ದೊಡ್ಡ ಕಾಯ್ದೆ ತಂದು ಇವತ್ತು ಅಧಿಕೃತ ಮುದ್ರೆ ಒತ್ತಿ ಎಲ್ಲ ಕಾನೂನು ಎಫೆಕ್ಟ್ ಕೊಟ್ಟಿದ್ದೀವಿ ಈಗಾಗಲೇ. ಉದ್ದೇಶ ಏನು? ಧರ್ಮಸ್ಥಳ ಸಂಘನೂ ಇದರಿಂದ ಹೊರಗೈತೆ, ಡಿ ಸಿ ಸಿ ಬ್ಯಾಂಕ್ ಇದರಿಂದ ಹೊರಗೈತೆ, ಕೃಷಿ ಪತ್ತಿನ ಸಹಕಾರ ಸಂಘಗಳು ಹೊರಗದಾವೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೊರಗದಾವೆ. ಈ ಮೈಕ್ರೋ ಫೈನಾನ್ಸ್ ಯೋಜನೆಲ್ಲ ಗೂಂಡಾ ಪ್ರವೃತ್ತಿ ಮಾಡಿ ಹಣ ವಸೂಲಿ ಮಾಡ್ತಕ್ಕಂಥ ದೊಡ್ಡ ದಂಧೆಕೋರರು. ಇಂಥವ್ರ ಹತ್ರ ಹಣ ತಗೋಬಾರ್ದು, ಇಂಥವ್ರ ಹತ್ರ ಹಣ ತಗೊಂಡ್ರೆ ತಪ್ಪು ಅಂತೇಳಿ ಸರ್ಕಾರ ಅವ್ರ ಬಗ್ಗೆ ಕಾನೂನು ಕ್ರಮ ತಗೊಳಕ್ಕೆ ಹೇಳಿದೆ. ಇದನ್ನು ನೀವು ದುರ್ಬಳಕೆ ಮಾಡ್ಕೊಂಡು ಧರ್ಮಸ್ಥಳ ಸಂಘದಲ್ಲಿ ಕೆಲ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನೆರವು ಕೊಡ್ತಾರೆ. ನೀವೇನೇ ಕೇಳ್ತೀರ ನೆರವು ಕೊಟ್ಟು ಒಂದಿಷ್ಟು ಹೆಚ್ಚು ಕಡಿಮೆ ಕೊಟ್ಟಾಗಲೂ ಸುಧಾರಿಸ್ಕೊಂಡು ತಗೊಂಡು ಹೋಗ್ತಾ ಸಂಸ್ಥೆ ಇವತ್ತು ಎಲ್ಲ ಬ್ಯಾಂಕ್ಗಳಿಗಿಂತ ಧರ್ಮಸ್ಥಳ ಸಂಸ್ಥೆ ಒಂದಿಷ್ಟು ಮುಂದಿದೆ ಮುಂದಿದೆ ನಾವು ಸಂತೋಷ ಪಡ್ತೀವಿ. ತಗೊಳ್ಳಿ, ಕೊಟ್ಟರೆ ಕೊಡೋದ್ರಲ್ಲಿ ತಗೊಳೋದ್ರಲ್ಲಿ ವಸೂಲಿನಲ್ಲಿ ಸಮಾಧಾನಕರವಾಗಿ ಎಲ್ಲ ತೊಂದರೆ ವಸೂಲಿ ಕೂಡ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಈ ಸಂಸ್ಥೆ ಹೊಂದಿದೆ. ಅದರಿಂದ ಇಂಥ ಸಂಸ್ಥೆಯಲ್ಲಿ ಯಾರು ತನ್ನ ಸಾಲ ತೀರ್ಸಕ್ಕೆ ಏನು ನಿಮಗೆ ಯಾರೋ ಬಂದು ಹೇಳ್ತಾರೆ ಅಂದ್ರೆ ಏನನ್ನ ದಾರಿ ತಪ್ಪಬೇಡ್ರಿ. ದಾರಿ ತಪ್ಪಿದರೆ ಕಂಪ್ಲೀಟ್ ದಾರಿನೇ ತಪ್ಪಿಬಿಡ್ತೀರ. ಇಲ್ಲಿಂದ ಈ ಲೋಕದಿಂದಲೇ ದಾರಿ ತಪ್ತೀರ, ನಿಮ್ಗೆ ಗೊತ್ತೇ ಆಗಲ್ಲ. ಸಾಲ ಹೆಂಗೆ ವಸೂಲಿ ಮಾಡಿದ್ವಿ, ಸಾಲ ಹೆಂಗೆ ತೀರಿಸಿದ್ವಿ, ಏನಾಯ್ತು ಎಂತ ಗೊತ್ತೇ ಆಗೋದಿಲ್ಲ. ಹಂಗೆ ಇಲ್ಲಿಂದ ಪರಾರಿ ಆಗಿಬಿಡ್ತೀರ. ಕೈ ಹಾಕ್ಬೇಡ್ರಿ. ಇದು ಶ್ರೀ ಕ್ಷೇತ್ರ ಮಂಜುನಾಥೇಶ್ವರ ಸನ್ನಿಧಿ. ಅಲ್ಲಿನ ಪರಮಪೂಜ್ಯರು ಮಾತೆಯವರೆಲ್ಲರೂ ಸೇರಿ ಈ ಸಂಸ್ಥೆಯನ್ನು ಹುಟ್ಟಾಕಿ ದೇಶದ ಎಲ್ಲ ಮಹಿಳೆಯರಿಗೆ ಇದ್ರ ಮೂಲಕ ಕುಟುಂಬಗಳನ್ನು ಸುಸ್ಥಿರವಾಗಿ ನಿಲ್ಲಿಸ್ಬೇಕು ಅಂತೇಳಿ ಇವತ್ತಿದೆಲ್ಲ ಕೊಟ್ಟಿದ್ದಾರೆ. ತಗೊಂಡಿದ್ದೀರ, ಅನುಭವಿಸಿದ್ದೀರ, ಕಟ್ತಾ ಇದ್ದೀರ. ಇದನ್ನು ಇದೇ ರೀತಿ ಯಾವುದೇ ಥರದ ಸಂಶಯಗಳಿಲ್ಲದ ರೀತಿ ಮುಂದುವರ್ಸ್ಕೊಂಡು ಹೋಗಿದ್ರೆ ಸಂಸ್ಥೆನ ಬೆಳೆಸಿ ನೀವು ಬೆಳ್ಕೊಂಡು. ಇದು ನೆರವಿಗೀಗ ಇದಕ್ಕೆ ಗೌರವ ಇದೆ, ಗೌರವ ಇದೆ, ಮರ್ಯಾದೆ ಇದೆ, ಮಾನ ಇದೆ. ಇಡೀ ಇವತ್ತು ಇಲ್ಲಿ ಪತ್ರಿಕೆಯಲ್ಲಿ ನೋಡಿದೆ, ಈಗ ಹೊರದೇಶಕ್ಕೆ ಹೋಗಿದಾರಲ್ಲ ಈ ಒಕ್ಕೂಟ ಮಾಡೋಕ್ಕೆ, ಹೊರದೇಶಕ್ಕೆ ಈ ಈ ದೇಶನೆಲ್ಲ ಮುಗಿಸಿ ಹೊರದೇಶದಲ್ಲಿ ಒಕ್ಕೂಟ ನಡೀತಾ ಇದೆ. ಅಂದರೆ ಬೇರೆ ದೇಶರು ಈ ಒಕ್ಕೂಟ ಒಪ್ಕೊಂಡಿದ್ದಾರೆ. ನಿಮಗೇನಾಯ್ತೆ ತಲೆ ಕೆಡಿಸೋದು? ಕೆಟ್ಟ ಹುಳುಗಳು ಎಲ್ಲವರಿಗೂ, ಎಲ್ಲ ಜಾತಿಗೂ, ಎಲ್ಲ ಇದ್ರಿಗೂ ಇದ್ದಾವೆ. ಆ ಕೆಟ್ಟ ಹುಳುಗಳು ಬಂದು ಹೇಳ್ತಕ್ಕಂಥ ಮಾತನ್ನು ಕೇಳ್ಕೊಂಡು ಅವ್ರ ಮಾತಿನ ಮೇಲೆ ನಡ್ಕೋಬೇಡ್ರಿ. ಎಷ್ಟು ವರ್ಷ ಆಯ್ತು ಈಗಾಗಲೇ ಧರ್ಮಸ್ಥಳ ಸಂಘ ಸ್ಥಾಪನೆ ಮಾಡಿ?